Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಲ್ಲರೂ ನನ್ನ ವಿಡಿಯೋವನ್ನು ಫುಲ್ಲಾಗಿ ನೋಡಿ. ಆ ನಂತರ ಡಿಸ್ಕ್ರಿಪ್ಷನ್ ಕೆಳಗಡೆ ಇಮೇಜ್ ಲಿಂಕನ್ನು ಆಮೇಲೆ ಟೆಕ್ಸ್ಟ್ ಲಿಂಕನ್ನು ಕೊಟ್ಟಿರ್ತೇನೆ, ಇಂಪೋರ್ಟ್ ಮಾಡಿಕೊಳ್ಳಿ. ಆನಂತರ ಅದನ್ನು ಹೇಗೆ ಎಡಿಟ್ ಮಾಡಬೇಕನ್ನೋದನ್ನು ಹೇಳಿಕೊಡ್ತೇನೆ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಬನ್ನಿ ವಿಡಿಯೋ ಸರಿ ಮಾಡೋಣ.
Hello friends, welcome to my YouTube channel. ಮೊದಲಿಗೆ ನೀವು ಕೆಳಗಡೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕನ್ನು ಕೊಟ್ಟಿರ್ತೇನೆ, ಫುಲ್ ಪ್ರಾಜೆಕ್ಟ್ ಲಿಂಕನ್ನು ಮೊದಲಿಗೆ ಓಪನ್ ಮಾಡಿಕೊಳ್ಳಿ. ಆನಂತರ ಬ್ಯಾನರ್ ಅಂತ ಕಾಪಿ ಇದೆಯಲ್ಲ, ಓಪನ್ ಮಾಡಿ. ಆನಂತರ ಕೆಳಗಡೆ ಸ್ವೈಪ್ ಮಾಡಿ, ಅಲ್ಲಿ ನೋಡ್ಕೋಬೋದು ಕೆಳಗಡೆ ಗ್ರೂಪ್ 1 ಅಂತ ಕೊಟ್ಟಿರ್ತೇನೆ, ಅದನ್ನು ಫಸ್ಟಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಟೆಕ್ಸ್ಟನ್ನು ಕೂಡ ನೀವು ಚೇಂಜ್ ಮಾಡ್ಕೋಬೋದು. ವ್ಯಕ್ತಿ ಹೆಸರಿದ್ದಲ್ಲಿ ವ್ಯಕ್ತಿ ಹೆಸರನ್ನು ಚೇಂಜ್ ಮಾಡ್ಕೊಳ್ಳಿ. ಆನಂತರ ಗ್ರೂಪ್ 1 ಅಂತ ಕ್ಲಿಕ್ ಮಾಡಿ, ಗ್ರೂಪ್ ಅಂತ ಬರುತ್ತೆ. ಆನಂತರ ಗ್ರೂಪ್ ಆ್ಯಂಡ್ ಮಾಸ್ಕ್ 1 ಅಂತ ಇದೆಯಲ್ಲ, ಅದು ಕ್ಲಿಕ್ ಮಾಡಿ ಕೆಳಗಡೆ ಗ್ರೂಪ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಅಲ್ಲಿ ಮೇಲ್ಗಡೆ ಫೋಟೋ ಇದೆಯಲ್ಲ, ಅಲ್ಲಿ ನೀವು ನಿಮ್ಮ ಫೋಟೋ ಕೂಡ ಹಾಕ್ಬೋದು. ಪ್ಲಸ್ ಕ್ಲಿಕ್ ಮಾಡಿ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಕೋಬೋದು, ನಿಮ್ಮ ಇಮೇಜು ಓಪನ್ ಆಗುತ್ತೆ. ಇಲ್ಲಿ ಫೋಟೋ ಕೂಡ ಹಾಕಿಕೊಳ್ಬೋದು. ನೋಡಿ, ಎಕ್ಸಾಂಪಲ್ ಆಗಿ ನಾನು ಟೀಚರ್ ಫೋಟೋ ಹಾಕ್ತೇನೆ, ನೋಡ್ಕೋಬೋದು. ಈ ರೀತಿ ಫೋಟೋ ಸೆಟ್ ಆಯಿತು. ಈ ರೀತಿ ನೀವು ಫೋಟೋವನ್ನು ಸೆಲೆಕ್ಟ್ ಮಾಡಿಕೊಂಡು ಎಡಿಟ್ ಮಾಡ್ಕೋಬೇಕು. ಮತ್ತು ಈ ಒಂದು ಪೋಸ್ಟರ್ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೀನಿ. ಹಾಗೆ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಪ್ಪದೇ ಹೇಳ್ಕೊಡ್ತೀನಿ. ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ.